ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಬಳಸೋ ಅಡುಗೆ ಎಣ್ಣೆ ಯಾವುದು? 2010ರಲ್ಲಿ Economics and Statistics Department of Karnataka ಅವರು ಮಾಡಿದ ರಿಪೋರ್ಟ್ ಪ್ರಕಾರ ಗ್ರೌಂಡ್ನಟ್ ಆಯಿಲು ಅಥವಾ ಶೇಂಗಾ ಎಣ್ಣೆ, ನೀವು ಕಡಲೆಕಾಯಿ ಎಣ್ಣೆ ಏನಂತೀರಿ, ಅದನ್ನ ಹೆಚ್ಚಾಗಿ ಇಲ್ಲಿನ ಜನ ಬಳಸ್ತಾರೆ. ಈ ಕಳೆದ 10-15 ವರ್ಷದಲ್ಲಿ ಈ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಬಳಕೆ ಹೆಚ್ಚಾಗಿರೋದ್ರಿಂದ ಇದು ನಂಬರ್ 1 ಸ್ಥಾನಕ್ಕೆ ಬಂದಿದೆ. ಅನೇಕ ಕಾರಣಗಳಲ್ಲಿ ಕಡಿಮೆ ಬೆಲೆ ಅನ್ನೋದು ಕೂಡ ಒಂದು ಮುಖ್ಯ ಕಾರಣ. ಆದರೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಟ್ರೆಂಡ್ ರಿವರ್ಸ್ ಆಗ್ತಾ ಇದೆ. ಹೆಚ್ಚಿನ ಜನ ಗಾಣದ ಎಣ್ಣೆನ ಬಳಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಬೆಲೆ ಸ್ವಲ್ಪ ಹೆಚ್ಚಿದ್ರೂ ಪರವಾಗಿಲ್ಲ, ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಕಾಳಜಿ ಹೆಚ್ಚಾಗಿರೋದ್ರಿಂದ ಮತ್ತೆ ಗಾಣದ ಎಣ್ಣೆಗಳು ಮುನ್ನೆಲೆಗೆ ಬರ್ತಾ ಇದೆ. ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ತೆಂಗಿನ ಎಣ್ಣೆ ಬಳಕೆ ಹೆಚ್ಚಾಗ್ತಾ ಇದೆ. ನೀವು ಯಾವಾಗಲೂ ಕ್ವಾಲಿಟಿ ಮತ್ತು ಹೈಜೀನ್ಗೆ ಕಾನ್ಸಂಟ್ರೇಟ್ ಮಾಡೋರ ಹತ್ರ ನೀವು ತರಿಸ್ಕೊಳೋದು ಒಳ್ಳೆಯದು. ಸೊ ನಮ್ಮ ರಿಕ್ವೆಸ್ಟ್ ಇಷ್ಟೇ, ನೀವು ಬಳಸೋ ಎಣ್ಣೆ ಶುದ್ಧವಾಗಿರಬೇಕು, ನಿಮ್ಮ ಹೆಲ್ತ್ಗೆ ಕೂಡ ಒಳ್ಳೇದಾಗಬೇಕು. ಆ ಕಾರಣದಿಂದ ನೀವು ಇಲ್ಲೇ ಲೋಕಲ್ ಪ್ರೊಡ್ಯೂಸರ್ಸು ಕರ್ನಾಟಕದಲ್ಲೇ ಯಾರಾದರೂ ಪ್ರೊಡಕ್ಷನ್ ಮಾಡ್ತಿದ್ದಾರಾ ನೀವು ಹುಡುಕೋಬೇಕು. ಅದರಲ್ಲೂ ಒಳ್ಳೆ ಕ್ವಾಲಿಟಿ ಪ್ರಿನ್ಸಿಪಲ್ಸ್ ಇಟ್ಕೊಂಡು ನಿಮ್ಮ ಹೈಜಿನಿಕ್ ಆಗಿ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅಂದರೆ ಅವರಿಂದ ತರಿಸ್ಕೊಂಡು ಬಳಸ್ಕೊಳೋದು ನೀವು ರೂಢಿ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಒಳ್ಳೆ ಎಣ್ಣೆನೂ ಕೂಡ ತಿನ್ಬಹುದು. ನಮ್ಮ ಸರ್ವಾಣಿ ಉತ್ಪನ್ನಗಳೆಲ್ಲ ಇಲ್ಲೇ ರೈತರ ತೋಟಗಳಲ್ಲೇ ಪ್ರೊಡಕ್ಷನ್ ಆಗಿ ನೇರವಾಗಿ ನಿಮ್ಮನ್ನ ತಲುಪ್ತವೆ. ಹಸಿಕಾಯಿಂದ ತೆಗೆಯೋ ತೆಂಗಿನಕಾಯಿ ಎಣ್ಣೆ ಅಂದರೆ ಒರಿಜಿನ್ ಕೋಕೋನಟ್ ಆಯಿಲ್ ಸೇರಿದಂತೆ ಯಾವುದೇ ಎಣ್ಣೆ ಬೇಕಿದ್ರೆ ನಮ್ಮನ್ನು ಸಂಪರ್ಕಿಸಿ.
ಅದಕ್ಕೆ ಈಗಾಗಲೇ ಸಾವಿರಾರು ಮನೆಗಳಲ್ಲಿ ನಂಬಿಕೆ ಉಳಿಸ್ಕೊಂಡಿರುವ ಸರ್ವಾಣಿ ಗ್ರೌಂಡ್ನಟ್ ಆಯಿಲ್ ಬಳಸಿ. ನಿಮಗೆ ಅತ್ಯುತ್ತಮ ಕ್ವಾಲಿಟಿ ಕಳಿಸ್ಕೊಡೋದು ನಮ್ಮ ಜವಾಬ್ದಾರಿ. ಅಷ್ಟೇ ಅಲ್ಲ, ನಮ್ಮ ಹತ್ರ ಮರದ ಗಾಣದಲ್ಲಿ ತೆಗೆದಿರೋ ಸೂರ್ಯಕಾಂತಿ ಎಣ್ಣೆ ಇದೆ, ಎಳ್ಳೆಣ್ಣೆ ಇದೆ, ಸ್ಯಾಫ್ಲವರ್ ಆಯಿಲ್, ಕುಸುಬೆ ಎಣ್ಣೆ ಇದೆ, ವರ್ಜಿನ್ ಕೋಕೋನಟ್ ಆಯಿಲ್ ಇದೆ, ಡ್ರೈ ಕೋಕೋನಟ್ ಆಯಿಲ್ ಇದೆ, ಕೋಕೋನಟ್ ಪೌಡರ್ ಇದೆ. ನಿಮ್ಗೆ ಯಾವುದೇ ಬೇಕಿದ್ರೂ ತಿಳಿಸಿ ಅಥವಾ ನಮ್ಮ ವೆಬ್ಸೈಟಲ್ಲಿ ನೇರವಾಗಿ ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. Thank you.